ಅವರೆಕಾಳು ಪಲಾವ್ ಮಾಡೋದನ್ನು ಇವತ್ತು ತೋರಿಸ್ತಾ ಇದ್ದೀನಿ. ಒಂದು ಕುಕ್ಕರ್ಗೆ ಒಂದು ಸ್ವಲ್ಪ ಎಣ್ಣೆ, ಒಂದು ಎರಡು ಮೂರು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕೊಂಬಿಟ್ಟು ಎಣ್ಣೆ ಕಾದ್ಮೇಲಿಂದ ಜೀರಿಗೆನ ಹಾಕ್ಕೋಬೇಕು. ನಾನು ಒಂದು ಸ್ಪೂನಷ್ಟು ಜೀರಿಗೆ ಹಾಕ್ತಾಯಿದ್ದೀನಿ. ನಾನಿವತ್ತು ಮಾಡ್ತಾ ಇರೋ ಪಲಾವು ಸೀಸ್ನಲ್ ಸ್ಪೆಷಲ್ ಅವರೆಕಾಳು ಪಲಾವು. ಇದಕ್ಕೆ ಒಂದು ಪಾವಷ್ಟು ಅವರೆಕಾಳು ಮತ್ತು ಒಂದು ಪಾವಷ್ಟು ಅಕ್ಕಿ ಬಳಸ್ತಾ ಇದ್ದೀನಿ. ಎಳೆ ಅವರೆಕಾಳು ಕೆಲವು ಸರ್ತಿ ಅಂತೂ ಎಳೆದ್ರಲ್ಲಿ ತುಂಬ ಎಳೆದಾಗಿರುವಂಥ ಅವರೆಕಾಳು ಇರುತ್ತಲ್ವ, ಅದನ್ನು ಸಿಪ್ಪೆ ಸಮೇತನೇ ಹಾಕ್ಬಿಡ್ಬೋದು. ಕಾಳು ಬಿಡ್ಸೋಕ್ಕೆ ಬರಲ್ಲ ನೋಡಿ. ಆದರೆ ಅದು ನಾರು ನಾರು ಜಾಸ್ತಿ ಆಗಿರಬಾರ್ದು. ಆ ಥರ ಅವರೆಕಾಳು ಮಾತ್ರ ಸೆಲೆಕ್ಟ್ ಮಾಡಿಕೊಂಡು ಆ ಥರದ್ದನ್ನು ಒಂದು ನಾಲ್ಕೈದು ಸಿಕ್ಕಿತ್ತು, ಅದನ್ನು ಸೇರಿಸಿದ್ದೀನಿ. ಆಮೇಲೆ ಪಲಾವ್ಗೂ ಎಳೆ ಕಾಳಾದ್ರೂ ತೊಗೋಬೋದು ಅಥವಾ ದಪ್ಪದ ಕಾಳಾದರೂ ತೊಗೋಬೋದು. ನನ್ನ ಹತ್ರ ಮಿಕ್ಸ್ ಇತ್ತು, ಅದನ್ನು ಹಾಕ್ಕೊಂಡಿದ್ದೀನಿ. ಆಮೇಲೆ ಒಂದು ಮಿಕ್ಸಿ ಜಾರ್ಗೆ ಒಂದು ನಾಲ್ಕೈದು ಹಸಿರು ಮೆಣಸಿನ್ಕಾಯಿ ಖಾರಕ್ಕೆ ತಕ್ಕಾಗಿರೋಷ್ಟು ನೋಡಿಕೊಂಡು ಹಾಕ್ಕೊಳ್ಳಿ. ಆಮೇಲೆ ಒಂದು ಹಿಡಿಯಷ್ಟು ಪುದೀನ, ಆಮೇಲೆ ಒಂದು ಎರಡು ಒಂದು ಒಂದೂವರೆ ಇಂಚಷ್ಟು ಶುಂಠಿ ಹಾಕಿದ್ದೀನಿ. ಜಾಸ್ತಿ ಖಾರ ಮಾಡ್ತಾಯಿಲ್ಲ. ಇದ್ರ ಜೊತೆಗೆ ಕೊತ್ತಂಬರಿ ಸೊಪ್ಪಿನ ಕಡ್ಡಿ ಇತ್ತು, ಅದನ್ನು ಸೇರಿಸ್ತಾ ಇದ್ದೀನಿ. ಆಮೇಲೆ ಒಂದು ಐದಾರು ಸ್ಪೂನಷ್ಟು ಕಾಯಿ ತುರಿ ಹಾಕ್ತಾಯಿದ್ದೀನಿ. ಜಾಸ್ತಿ ಕಾಯಿ ತುರಿ ಏನು ಅವಶ್ಯಕತೆ ಇಲ್ಲ ಪಲಾವ್ಗೆ. ಆಮೇಲೆ ಒಂದು ಸ್ವಲ್ಪ ಚಕ್ಕೆ, ಒಂದೇ ಒಂದು ಲವಂಗ, ಒಂದೇ ಒಂದು ಏಲಕ್ಕಿ. ನಾನು ಮಸಾಲೆ ಜಾಸ್ತಿ ಹಾಕ್ತಾಯಿಲ್ಲ, ನೀವು ಬೇಕಾದರೆ ಜಾಸ್ತಿ ಹಾಕ್ಕೊಳ್ಳಿ. ಆಮೇಲೆ ಜೀರಿಗೆ, ದೊಡ್ಡ ಜೀರಿಗೆ ಬರುತ್ತಲ್ವ, ಅದನ್ನು ಸೇರಿಸ್ಕೊತಾ ಇದ್ದೀನಿ. ಇದಿಷ್ಟನ್ನು ರುಬ್ಕೊಂಬರ್ತೀನಿ. ಅಷ್ಟರಲ್ಲಿ ನೋಡಿ ಈ ಎಣ್ಣೆಯಲ್ಲಿ ಅವರೆಕಾಳು ಚೆನ್ನಾಗಿ ಫ್ರೈ ಆಗಿದೆ. ಆಮೇಲೆ ಒಂದು ಪಾವಷ್ಟು ಅಕ್ಕಿನ ತೊಳೆದಿಟ್ಕೊಂಡಿದ್ದೆ, ಅದನ್ನು ಸೇರಿಸ್ತಾ ಇದ್ದೀನಿ. ನಾನು ಮಾಮೂಲಿ ಅಕ್ಕಿ ಬಳಸ್ತಾ ಇದ್ದೀನಿ, ಸೋನಾ ಮಸೂರಿ. ನೀವು ಬಾಸ್ಮತಿ ಅಕ್ಕಿನ ಬಳಸಬಹುದು. ಆಮೇಲೆ ಅದನ್ನು ಹಾಕಿಬಿಟ್ಟು ಚೆನ್ನಾಗಿ ಒಂದೆರಡು ನಿಮಿಷ ಫ್ರೈ ಮಾಡ್ಕೋಬೇಕು. ನನ್ನ ಚಾನಲ್ ನಿಮ್ಗೆ ಇಷ್ಟ ಆಗ್ತಾ ಇದೆ ಅನ್ನೋದಾದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಖಂಡಿತ ಮಿಸ್ ಮಾಡಬೇಡಿ. ಆಮೇಲೆ ನೋಡಿ, ರುಬ್ಬಿರೋದನ್ನು ಸ್ವಲ್ಪ ಸ್ವಲ್ಪ ನೀರು ಹಾಕಿಬಿಟ್ಟು ಮಸಾಲೆಗೆ ರುಬ್ಕೊಂಡು ಬಂದಿದ್ದೀನಿ. ತುಂಬ ಪೇಸ್ಟ್ ಆಗಬೇಕು ಅಂತೇನಿಲ್ಲ, ಸ್ವಲ್ಪ ತರ್ತರಿಯಾಗಿದ್ರೂ ಏನು ತೊಂದರೆ ಇಲ್ಲ. ಅದನ್ನು ಸೇರಿಸ್ಬಿಟ್ಟು ಇಲ್ಲಿ ಒಂದು ಸ್ವಲ್ಪ ಹೊತ್ತು ಮತ್ತೆ ಫ್ರೈ ಮಾಡ್ತಾಯಿದ್ದೀನಿ. ಮಸಾಲೆ ಎಲ್ಲ ಘಮ್ ಅನ್ನೋವರೆಗೂ ಒಂಚೂರು ಫ್ರೈ ಮಾಡಿದ್ರೆ ತುಂಬ ರುಚಿಯಾಗತ್ತೆ. ಅತೀ ಕಷ್ಟಪಡ್ದಿರೋ ಸಿಂಪಲಾಗಿ ಮಾಡುವಂಥ ಒನ್ ಪಾಟ್ ಮೀಲ್ಗಳು ತುಂಬ ತಿನ್ನೋದಕ್ಕೆ ಹಿತವಾಗಿ ರುಚಿಯಾಗಿ ಇರುತ್ತೆ. ಆಮೇಲೆ ನೋಡಿ, ಇಲ್ಲಿ ಎರಡು ಮೂರು ಪಲಾವ್ ಎಲೆ ಸೇರಿಸ್ತಾ ಇದ್ದೀನಿ. ಪಲಾವ್ ಎಲೆ ಆಪ್ಷನಲ್ಲು, ಪುದೀನ ಮತ್ತು ಅವರೆಕಾಳ್ದೇನೆ ಘಮ ಇರುತ್ತೆ, ಆದರೂ ಬೇಕು ಅಂತಂದರೆ ಹಾಕ್ಕೊಳ್ಳಿ. ಆಮೇಲೆ ಅಳತೆ ನೋಡಿಕೊಂಡು ಒಂದು ಪಾವಿಗೆ ನೀವು ಎಷ್ಟು ನೀರು ಬೇಕಾಗುತ್ತೆ, ಎರಡರಷ್ಟು ಅಥವಾ ಎರಡೂವರೆ ಅಷ್ಟು ನೀರು ಹಾಕಿದ್ರೆ ಸ್ವಲ್ಪ ಮೆತ್ತಗಾಗುತ್ತೆ. ನಾನು ಕಣ್ಣಳತೆನಲ್ಲಿ ಹಾಕ್ತೀನಿ ಸಾಮಾನ್ಯವಾಗಿ. ಅಷ್ಟು ನೀರು ಸೇರಿಸ್ಕೊಂಬಿಟ್ಟು ರುಬ್ಬೋದಿಕ್ಕೆ ಸ್ವಲ್ಪ ನೀರು ಹಾಕಿರ್ತೀರಲ್ವ, ಅದರ ಅಳತೆನೂ ನೋಡ್ಕೊಂಡು ಹಾಕ್ಕೊಳ್ಳಿ. ಎಲ್ಲ ನೀರು ಹಾಕಿದ್ಮೇಲಿಂದ ನೀರು ಸ್ವಲ್ಪ ಬಿಸಿ ಆದಮೇಲಿಂದ ಉಪ್ಪು ಸೇರಿಸ್ಕೊಂಬಿಟ್ಟು ರುಚಿಗೆ ಬೇಕಾಗಿರೋಷ್ಟು ಅದಾದಮೇಲಿಂದ ಎಲ್ಲ ಕಲಿಸ್ಬಿಟ್ಟು ಮುಚ್ಚಳ ಮುಚ್ಚಿಬಿಟ್ಟು ಮೂರು ವಿಸಲ್ ಕೂಗಿಸ್ಕೊಂಬಿಟ್ರೆ ಫಸ್ಟ್ ಕ್ಲಾಸಾಗಿರುವಂಥ ಅವರೆಕಾಳು ಪುದೀನ ಪಲಾವ್ ರೆಡಿ ಆಗಿಬಿಡುತ್ತೆ.
ಯಾವಾಗಲೂ ನಾವು ಪುದೀನ ಪಲಾವ್ ಮಾಡ್ತಿರ್ತೀವಿ ಅಥವಾ ಬೇರೆ ತರಕಾರಿ ಪಲಾವ್ ಮಾಡ್ತಿರ್ತೀವಿ. ಈ ಥರ ಪುದೀನಾಗೆ ಅವರೆಕಾಳು ಮಿಕ್ಸ್ ಮಾಡಿಬಿಟ್ಟು ಒಂದು ಸರ್ತಿ ಪಲಾವ್ ಮಾಡಿ ನೋಡಿ, ನಿಮಗೆ ಖಂಡಿತ ಇಷ್ಟ ಆಗೇ ಆಗುತ್ತೆ ಅಂತ ನಾನು ಭಾವಿಸಿದ್ದೀನಿ. ಆಮೇಲೆ ನೋಡಿ, ಸಖತ್ತಾಗಿ ಬಿಸಿ ಬಿಸಿಯಾಗಿ ಹೊಗೆ ಆಡ್ತಾ ಇರೋ ಪಲಾವ್ನ ಹಾಗೆ ಸರ್ವ್ ಮಾಡ್ಕೊಂಬಿಟ್ಟು ಒಂದೊಳ್ಳೆ ಮೊಸರು ಬಜ್ಜಿ ಜೊತೆಯಲ್ಲಿ ತಿಂದುಬಿಟ್ರೆ ಹೆಂಗಿರುತ್ತೆ ಗೊತ್ತಾ? ನೋಡಿ, ಬಿಸಿ ಬಿಸಿಯಾಗಿ ಪಲಾವೆಲ್ಲ ಥಂಡಿಗಾಲದಲ್ಲಿ ಹಾಗೆ ಹೊಗೆ ಬರ್ತಾ ಇರೋ ಪಲಾವ್ನ ತಟ್ಟೆಗೆ ಹಾಕ್ಕೊಂಡು ಗಬ ಗಬ ತಿಂದುಬಿಟ್ರೆ ಐದು ನಿಮಿಷದಲ್ಲಿ ಪಲಾವ್ ಮಾಡಿದ್ದು ಎಲ್ಲೋಯ್ತು, ಖಾಲಿನೇ ಆಗೋಯ್ತಾ ಅಂತ ನೋಡ್ತಾ ಇದ್ವಿ ನಾವೆಲ್ಲ ಚಿಕ್ಕವರಿರುವಾಗ, ಅಷ್ಟು ಇಷ್ಟಪಡ್ತಾಯಿದ್ವಿ. ಆಮೇಲೆ ನೋಡಿ, ಒಂದು ಸೌತೆಕಾಯಿ ಮತ್ತು ಟೊಮೆಟೊ ಹಾಕ್ಬಿಟ್ಟು ಒಂದು ರಾಯ್ತ ಮಾಡಿದ್ದೆ. ಆ ರಾಯ್ತ ಜೊತೆಯಲ್ಲಿ ಪಲಾವು ಸರ್ವ್ ಮಾಡಿಬಿಟ್ಟು ಕೊಟ್ಬಿಟ್ರೆ ಎಲ್ಲರಿಗೂ ಖುಷಿ. ಒಳ್ಳೆ ಕಾಂಬಿನೇಷನ್ಗಳು, ಹೊಸ ಹೊಸ ಥರ ಅಡುಗೆಗಳು ತುಂಬ ಚೆನ್ನಾಗಿ ಅನ್ನಿಸ್ತವೆ. ಎಲ್ರಿಗೂ ಮಾಡೋರ್ಗೂ ಖುಷಿ ಆಗುತ್ತೆ, ಆಮೇಲೆ ತಿನ್ನೋರ್ಗೂ ಖುಷಿ ಆಗುತ್ತೆ. ಓ, ಚೆನ್ನಾಗಿ ಮಾಡ್ತಾರಪ್ಪ ಅನಿಸುತ್ತೆ ಅಲ್ವಾ?